ಅಂತಯೇ ಹ್ಯಸ್ಯ ಕೃಷ್ಣಾಮೃತಮಹಾರ್ಣವಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಪರಾಶರಂ ಮುನಿವರಂ ಕೃತಪೂರ್ವಾಹ್ನಿಕಕ್ರಿಯಂ ಮೈತ್ರೇಯ ಪರಿಪಪ್ರಚ್ಛ ಪ್ರಣಿಪತ್ಯಾಭಿವಾದ್ಯ ಚ. ವರಾಹರೂಪಿ ಪರಮಾತ್ಮನ ಚಿಂತನೆಯನ್ನು ನಡೆಸಿದ ನಂತರ ಮೈತ್ರೇಯರು ಸೃಷ್ಟಿಯ ಪ್ರಕ್ರಿಯೆಯ ಬಗ್ಗೆ ಕೇಳಿದ ಪ್ರಶ್ನೆಗಳಿಗೆ ಪರಾಶರರು ಅತ್ಯಂತ ಗಂಭೀರವಾದ ಉತ್ತರಗಳನ್ನು ಕೊಡ್ತಾ ಬರ್ತಾ ಇದ್ದಾರೆ. ಸೃಷ್ಟಿ ಆಯಿತು, ಸೃಷ್ಟಿಯ ಆರಂಭದ ಕಾಲದಲ್ಲಿ ಎಲ್ಲವೂ ಸರಿಯಾಗಿಯೇ ಇತ್ತು. ಕಾಲ ಕಳೆದಂತೆ ಯುಗದ ಧರ್ಮಗಳೂ ಬದಲಾಗುತ್ತೆ ಅನ್ನುವ ಹಾಗೆ ಅಧರ್ಮಕ್ಕೂ ಕೂಡ ಹೆಜ್ಜೆ ಇಡ್ಲಿಕ್ಕೆ ಅವಕಾಶ ಬಂತು. ಮನುಷ್ಯನ ದೇಹದ ಪ್ರಕೃತಿ ಬದಲಾಯಿತು, ಮನಸ್ಸಿನ ತಾಳ್ಮೆ ಕಮ್ಮಿ ಆಯಿತು, ತಿಳುವಳಿಕೆಯ ಮಟ್ಟ ಜಾರಿತು, ಸರಿ ತಪ್ಪುಗಳ ವಿವೇಕ ತಪ್ಪಿತು. ಇದರಿಂದ ಅವರ ನಡುವೆ ಯಾವಾಗ ಮನಸ್ಸು ಸಂಕುಚಿತವಾಗುತ್ತೆ, ನಮ್ಮ ಬಾರ್ಡರ್ಗಳು ಚಿಕ್ಕದಾಗ್ತಾ ಬರ್ತವೆ. ಮನಸ್ಸು ಸಂಕುಚಿತ ಆದಾಗ್ಲೇ ನಮ್ಮ ಮನೆಗೆ ಅನಿವಾರ್ಯವಾಗಿ ಕಂಪೌಂಡ್ ಹಾಕಬೇಕಾಗತ್ತೆ. ದೇಶದ ಗಡಿಗಳು ಸೊಳ್ಳೆಯೂ ಕೂಡ ಅತ್ತಿತ್ತ ಸಾಗದಂತಷ್ಟು ಬಿಗಿ ಭದ್ರತೆಯನ್ನು ಹೊಂದಬೇಕಾಗತ್ತೆ. ನಮ್ಮ ನಮ್ಮ ನಾವೇ ನಾವೇ ಕಟ್ಟಿಕೊಂಡ ಜೈಲುಗಳಲ್ಲೇ ಸುಖ ಅನ್ನುವ ಎಲ್ಲದರಲ್ಲೂ ನಾವು ಸ್ವತಂತ್ರರು, ಆದರೆ ಮೊಬೈಲಲ್ಲಿ ಬಂದಿಗಳು. ಎಲ್ಲದಕ್ಕಿಂತ ನಾವು ಹೆಚ್ಚು ಶ್ರೀಮಂತರು, ಆದರೆ ಕರೆಂಟ್ ಬೇಲಿಯ ಮನೆಯಲ್ಲಿ ಬಂಧಿಗಳು. ಎಲ್ಲ ಎಲ್ಲ ನಾವು ಸ್ವತಂತ್ರರು, ಎಲ್ಲ ನಾವು ಸಮರ್ಥರು, ಎಲ್ಲ ನಾವು ನಮ್ಮನ್ನ ಜಗತ್ತಿಗೆ ತೆರೆದುಕೊಂಡವರು. ಆದರೆ ಕೋಟೆ ಕೊತ್ತಲಗಳು ನಮ್ಮನ್ನ ಬಿಗಿಯಾಗಿ ಬಂಧಿಸಿ ನಮಗೆ ನಾವು ಸಿಗದಂತೆ ನಮ್ಮನ್ನು ದೂರ ಮಾಡ್ತಾ ಹೋಗುತ್ತೆ. ಹಾಗೆ ಬೆಳೆದು ಬೆಳೆದು ಜೀವನೋಪಾಯದ ಚಿಂತೆ ಹತ್ತಿದಾಗ ಅನೇಕ ಬಗೆಯ ಧಾನ್ಯಗಳನ್ನ ಮನುಷ್ಯ ಬೆಳೆಯುವುದು ಶುರು ಮಾಡಿದ. ವ್ರೀಹಯ ಸಯವಾ ಮಾಶಾಹ ಗೋಧೂಮಾ ಅಣವಸ್ತಿಲಾಹ ಪ್ರಿಯಂಗು ಸಪ್ತಮಾಹೇತೆ ಅಷ್ಟಮಾಸ್ತು ಕುಲಸ್ಥಕಾಹ. ಅಕ್ಕಿ, ಗೋಧಿ ಅಥವಾ ಜವೆ, ಜವೆ ಗೋಧಿ ಬೇರೆ, ಗೋಧಿ ಬೇರೆ, ಉದ್ದು, ಗೋಧೂಮ ಅಂತ ಮತ್ತೊಂದು ವಿಶೇಷವಾದದ್ದು, ಸಣ್ಣಕ್ಕಿ, ಎಳ್ಳು, ನವಣೆ, ಹುರುಳಿ, ಸಾಮೆ ಅಕ್ಕಿ, ಕಾಡಕ್ಕಿ, ಕಾಡೆಳ್ಳು, ಗವೇಧುಕ, ಬಿದಿರಿನಕ್ಕಿ, ಕಾಡು ನವಣೆ, ಹೀಗೆ ಏನೇನೇನೇನೋ ಹಲವು ತರದ ಪದಾರ್ಥಗಳ ಸೃಷ್ಟಿಯನ್ನ ಈ ನೆಲದಲ್ಲಿ ಯಜ್ಞದ ಸಿದ್ಧತೆಗಾಗಿ ನಡೆಯಿತು. ಜೊತೆಗೆ ಅರಣ್ಯ ಔಷಧಿಗಳು ಕೂಡ ಹುಟ್ಟಿಕೊಂಡವು. ಓಷಧ್ಯಸ್ತು ಚತುರ್ದಶ, ಒಟ್ಟು ವ್ರೀಹಿ ಅಂದ್ರೆ ಅಕ್ಕಿಯಿಂದ ಹಿಡಿದು ಕಾಡು ನವಣೆಯ ತನಕ 14 ಗ್ರಾಮ್ಯ ಮತ್ತು ಅರಣ್ಯ ಬೆಳೆಗಳು, ಔಷಧಿಗಳು ಸೃಷ್ಟಿಯಾದವು. ಯಜ್ಞ ನಿಷ್ಪತ್ತಯೇ ಯಜ್ಞಸ್ತಥಾಸ್ತಾಂ ತಥಾಸಾಂ ಹೇತುರುಚ್ಯತೆ. 26ನೇ ಶ್ಲೋಕ. ಯಜ್ಞ ನಿಷ್ಪತ್ತಯೇ, ಇವೆಲ್ಲ ಸೃಷ್ಟಿಯಾಗಿದ್ಯಾಕೆ ಅಂದ್ರೆ ಭಗವಂತನ ಸಂಪರ್ಕವನ್ನು ಬೆಳೆಸ್ಲಿಕ್ಕೆ. ನಾವನ್ಕೊಂಡೆವು ನಮ್ಮ ಹೊಟ್ಟೆಪಾಡಿಗೆ ಅಂತ. ಇದು ಭಾರತೀಯ ಚಿಂತನೆ ಮತ್ತು ವೈದೇಶಿಕ ಚಿಂತನೆಯ ವ್ಯತ್ಯಾಸ. ಭಾರತೀಯ ಚಿಂತನೆಯಲ್ಲಿ ಏನೇ ನಮಗೆ ಪ್ರಕೃತಿಯಲ್ಲಿ ಹೊಸದಾಗಿ ಬಂದರೂ ಕೂಡ ಅದು ಭಗವಂತನ ಆರಾಧನೆಗೆ ಉಪಯುಕ್ತವಾಗುವುದಾದ್ರೆ ಮಾತ್ರ ಅದರ ಕಡೆಗೆ ಮನಸ್ಸು ಹರಿಸ್ತಾರೆ. ಇಂದ್ರಿಯಗಳನ್ನ ಬೇಕಾಬಿಟ್ಟಿಯಾಗಿ ಸುಖಭೋಗಗಳತ್ತನೆ ಎಳೆಯುವಂತದ್ದಾದ್ರೆ ಋಷಿಗಳಿಗೆ ಅದು ಬೇಡ. ಆ ಭೋಗದಲ್ಲಿ ಏನು ಇಲ್ಲ ಅಂತ ಗೊತ್ತಿದ್ದವರಿಗೆ ಅದರ ಸೃಷ್ಟಿಯ ಪ್ರಕ್ರಿಯೆಯ ಪ್ರಯತ್ನವೇ ಅನಗತ್ಯ ಅಂತ ಅನ್ನಿಸಿತು. ಯಾಕೆ ಭಾರತೀಯರು ಇಂತಿಂಥ ಇವತ್ತು ನಾವು ವಿದೇಶದಲ್ಲಿ ನೋಡುವ ಅಪೂರ್ವವಾದ ಯಂತ್ರಗಳನ್ನ ಸೃಷ್ಟಿ ಮಾಡಲಿಲ್ಲ? ಯಾರು ಹೇಳಿದ ಯಂತ್ರಗಳನ್ನು ಸೃಷ್ಟಿ ಮಾಡಲಿಲ್ಲ ಅಂತ? ಬೇಕಾದಷ್ಟು ಯಂತ್ರಗಳಿದ್ದು ಅವ್ರು ಬಳಸಿಕೊಳ್ಳಿಕ್ಕೆ ಇಷ್ಟಪಡ್ಲಿಲ್ಲ ಅಷ್ಟೇ. ಯಾಕೆಂದ್ರೆ ದೇಹ ಇರುವುದೇ ದುಡಿಮೆಗಾಗಿ. ಅದನ್ನ ದುಡಿಯುವುದರಿಂದ ದೇಹಕ್ಕೆ ಶಕ್ತಿ ಬರುತ್ತೆ, ದೇಹಕ್ಕೆ ನೆಮ್ಮದಿ ಬರುತ್ತೆ, ದೇಹದ ಆರೋಗ್ಯ ಚೆನ್ನಾಗಿರುತ್ತೆ. ನಮಗೆ ಈ ಕಲ್ಪನೆ ಅರ್ಥ ಆಗುವ ತನಕವೂ ಕೂಡ ನಾವು ನಮ್ಮ ಆರೋಗ್ಯವನ್ನು ಸಾಧಿಸ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ನಿಜವಾದ ಪ್ರಾಕೃತಿಕ ತತ್ವಕ್ಕೆ ಭಗವಂತನ ಸಂಬಂಧ ಎಂಥದ್ದು ಅಂತ ಗುರುತಿಸ್ಲಿಕ್ಕೆ ಬಹಳ ಕಷ್ಟಪಡಬೇಕಾಗತ್ತೆ. ಆದ್ರಿಂದ ಯಜ್ಞ ಅಂತ ಅನ್ನೋದು ಅದು ರೆಡಿಮೇಡ್ ಆದ ಒಂದು ಕ್ರಿಮಿಟೋರಿಯಂ ತರ. ಓ, ಯಜ್ಞಕ್ಕೆ ಯಾಕೆ ಕಟ್ಟಿಗೆ ತರಬೇಕು, ಯಾಕೆ ಕಾಡಿಗೆ ಹೋಗಿ ಕಷ್ಟಪಡಬೇಕು, ಯಾಕೆ ಸಮಿಧೆ ತರಬೇಕು, ಯಾಕೆ ಅಕ್ಕಿಯನ್ನೇ ಹಾಕಬೇಕು? ನಾವೆಲ್ಲ ಒಂದು ಸ್ಪೆಷಲ್ ಮಾಡಿದ್ದೇವೆ. ಏನು? ಒಂದು ತುಪ್ಪ, ಕಟ್ಟಿಗೆ, ಸಮಿಧೆ, ಅಕ್ಕಿ, ಇನ್ನೇನೇನೋ ಬೇಕು ಅದನ್ನೆಲ್ಲ ಮಿಕ್ಸ್ಚರ್ ಮಾಡಿ ರೆಡಿ ಮಾಡಿ ಒಂದು ಕೇಕ್ ಮಾಡ್ತೀವಿ. ಅದರಲ್ಲಿ ಕರ್ಪೂರನೂ ಇರುತ್ತೆ. ಬೆಂಕಿ ಕೊಟ್ಬಿಟ್ರೆ ಹೋಮ ಆಗೋಗುತ್ತೆ. ಇದು ನಮ್ಮ ಇವತ್ತಿನ ಆಧುನಿಕ ಬಂದಾಗಿದೆ. ನಾನು ಸುಮ್ಮನೆ ಕಲ್ಪಿಸಿ ಏನು ಹೇಳ್ತಾ ಇಲ್ಲ. ಅಂದ್ರೆ ಆ ಯಜ್ಞದ ಸ್ವರೂಪ ಏನು ಅಂತ ಗೊತ್ತಾದ್ರೆ ಮಾತ್ರ ನಮಗೆ ಬೆಂಕಿ ಅಂದ್ರೆ ಮಾತ್ರ ಯಜ್ಞನ, ನಾವು ನಿತ್ಯದಲ್ಲಿ ಮಾಡುವ ಎಲ್ಲ ಕರ್ಮವೂ ಯಾಕೆ ಯಜ್ಞ ಅಂತ ಹಿಂದಿನವ್ರು ಹೇಳಿದ್ರು ಅನ್ನೋದು ಗೊತ್ತಾಗುತ್ತೆ. ನಮ್ಮ ದೇಹವನ್ನು ಬಾಗಿಸಿ ದುಡಿದು ಅದರಿಂದ ನಿಷ್ಪತ್ತಿಯಾದಂತಹ ಏನು ಪುಣ್ಯದ ಅಂಶ ಇದೆ ಅಥವಾ ಸತ್ಕರ್ಮದ ಫಲ ಇದೆ, ಅದನ್ನು ನಾವು ಅಷ್ಟೇ ಪರಿಪೂರ್ಣವಾಗಿ ಅನುಭವಿಸ್ಲಿಕ್ಕಾಗತ್ತೆ. ನಾವು ಆ ಕಾರ್ಯದಲ್ಲಿ ಸ್ವಲ್ಪವೂ ಇನ್ವಾಲ್ವ್ ಆಗದೆ ಬಹಳ ಗಂಭೀರವಾಗಿ ಅದರ ಬಗ್ಗೆ ಏನು ತಲೆ ಕೆಡಿಸಿಕೊಳ್ಳದೆ, ದುಡ್ಡು ಕೊಟ್ಟು ನೀವೇನೋ ಮಾಡ್ತೀರಂತೆ ಮಾಡ್ಬಿಡಿ ಅಂತ ಏನೋ ಪುಣ್ಯ ಸಂಪಾದನೆ ಮಾಡ್ತೀವಿ ಅನ್ನೋ ಭ್ರಮೆಯಲ್ಲಿ ಕೊಟ್ಟ ದುಡ್ಡು ಏನೋ ಒಂದು ಕಾರ್ಯ ಆಯಿತು, ಒಬ್ಬನ ಹೊಟ್ಟೆ ಉಳಿಯಿತು ಅನ್ನುವ ಕಾರಣಕ್ಕಾಗಿ ಪುಣ್ಯದ ಸಣ್ಣ ಅಂಶವನ್ನು ಕೊಟ್ಟೇ ಕೊಡುತ್ತಾದ್ರೂ ಕೂಡ ಯಜ್ಞದಿಂದ ಸಿಗಬೇಕಾದಂತಹ ಭಗವಂತನ ಸಂಬಂಧ, ದೇವತೆಗಳ ನಡುವಿನ ಒಡನಾಟ, ಇದ್ಯಾವುದೂ ಅವನ ತಲೆಯಲ್ಲಿ ಉಳಿಯುವುದೂ ಇಲ್ಲ. ಅದಕ್ಕಾಗಿ ಅವನ ಜೀವನ ಪೂರ್ತಿ ಎಂಥ ಪ್ರಯತ್ನ ಪಟ್ಟರು ಆ ಸತ್ಯವನ್ನ ತಿಳಿಯುವಲ್ಲಿ ಅವನು ಸೋತು ಹೋಗ್ತಾನೆ. ಪ್ರಶ್ನೆಗಳ ಮೇಲೆ ಪ್ರಶ್ನೆ, ಯಾಕೆ ಹೀಗೆ, ಯಾಕೆ ಹೀಗೆ ಸೃಷ್ಟಿಯಾಗುತ್ತೆ ಜಗತ್ತು, ಯಾಕೆ ಇಂಥ ಅನರ್ಥಗಳೇ ಆಗ್ತವೆ, ದೇವರಿಗೇನು ಬೇರೆ ಕೆಲಸ ಇಲ್ವಾ ಅಂತ ಆಕ್ಷೇಪದ ಮಾತುಗಳಲ್ಲೇ ಬೀಗಿ ಕೊನೆಗೆ ಉಬ್ಬಿ ಒಡೆದೋಗ್ತೀವಿ. ನಮ್ಗೆ ಗೊತ್ತಿಲ್ಲದ ಹಾಗೆ ನಮ್ಗೆ ನಾವೇ ಶತ್ರುಗಳಾಗಿ ನಿಲ್ತೀವಿ. ಆದ್ರೆ ನಮ್ಗೆ ನಾವು ಶತ್ರುಗಳು ಅಂತ ಯಾವತ್ತೂ ಒಪ್ಕೊಳ್ಳಲ್ಲ. ಆದ್ರಿಂದಾಗಿ ಪೆಟ್ಟು ತಿಂದು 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 ಶತ್ರುಗಳನ್ನು ಹುಡುಕಿ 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 ಅದು ಒಳಗೆ ಇರುತ್ತೆ. ಅತುಲನ ಹಾಗೆ ಪರಶುರಾಮನ ಒಳಗೆ ಸೇರ್ಕೊಂಡು ಜಗತ್ತಿಗೆ ಏನು ಮಾಡ್ಲಿಕ್ಕಾಗದ ಸ್ಥಿತಿಯಲ್ಲಿ ಇತ್ತದು. ಹಾಗೆ ನಮ್ಮ ಒಳಗೆ ಇದೇ ತರದ ಅತುಲ ನಾಮಕನ ಪ್ರಭಾವ ಇರುವುದರಿಂದ ನಾವು ಮಾಡಿದ್ದೆಲ್ಲ ಸರಿ ಅಂತಾನೆ ಅನಿಸ್ತಿರುತ್ತೆ. ನಮ್ಗೆ ಈಗಿರುವ ಆನುಕೂಲ್ಯಗಳೇ ಅತ್ಯಂತ ದೊಡ್ಡದು. ಇದಕ್ಕೆ ವಿರುದ್ಧವಾದ ಯಾವುದೇ ವ್ಯವಸ್ಥೆ ಇದ್ರೂ ಕೂಡ ಅದು ನಮ್ಮ ಮನುಷ್ಯನಿಗೆ ಮಾರಕ. ಯಜ್ಞ ಅನ್ನೋದ್ರ ಕಲ್ಪನೆ ನಾವ್ ಅನ್ಕೊಂಡಾಗಿರ್ಬೇಕು ಹೊರತು ಅವ್ರು ಹೇಳಿದಾಗಿರುವುದಲ್ಲ ಅಂತ ಹೀಗೆ ಚಿಂತನೆ ಇರುತ್ತೆ. ಒಟ್ಟು ಈ ಅಭಿಪ್ರಾಯವನ್ನು ನಾನು ಹೇಳಿಕ್ ಹೊರಟ ಸಂಗತಿ, ನಮ್ಮಲ್ಲಿ ಏನೇ ಸಂಗತಿಗಳು ಪ್ರಕೃತಿಯಲ್ಲಿ ದೊರಕಿದ್ರೂ ಅದು ಭಗವಂತನ ಪೂಜೆಗಾಗಿ. ಯಜ್ಞ ನಿಷ್ಪತ್ತಯೇ, ಯಾಕೆಂದ್ರೆ ಅದನ್ನು ಸೃಷ್ಟಿಸಿದವನು ಅವನು, ಅವನು ಸೃಷ್ಟಿಸಿ ನಮ್ಗೆ ಅನುಕೂಲಕ್ಕಾಗಿ ಕೊಟ್ಟಿದ್ದಾನೆ ಅನ್ನೋದನ್ನು ಮರೆಯದೆ ನಾವು ಅದನ್ನು ಮರಳಿಸಿದ್ರೆ ಭಾವನಾತ್ಮಕವಾಗಿ ಅದೇ ಯಜ್ಞ. ನಮ್ಗೆ ಯಜ್ಞ ಅಂದ್ರೆ ಕುಂಡ ಹಾಕಬೇಕು, ಕುಂಡದಲ್ಲಿ ಒಂದು ಕಟ್ಟಿಗೆ ಇಟ್ಟು ದಗದಗ ಅಂತ ಹುರಿದ್ರೆ ಮಾತ್ರ ಯಜ್ಞ ಅಂತ ಒಂದು ಕಲ್ಪನೆ ಇದೆ. ಆದರೆ ಭಗವಂತನ ಕಲ್ಪನೆಯಲ್ಲಿ, ಶಾಸ್ತ್ರದ ಕಲ್ಪನೆಯಲ್ಲಿ ಯಾವತ್ತೂ ಅರಿವುಗೇಡಿತನ ಅನ್ನೋದು ಇರುವುದಿಲ್ಲ. ನಮ್ಗೆ ಅರ್ಥ ಆಗ್ಲಿಲ್ಲ ಅಂದದ್ದಕ್ಕೆ ಶಾಸ್ತ್ರ ಹೊಣೆ ಅಲ್ಲ, ನಮ್ಗೆ ಅರ್ಥ ಮಾಡಿಕೊಳ್ಳುವ ಶಕ್ತಿ ಇಲ್ಲ ಅನ್ನೋದಕ್ಕೆ ದೇವತೆಗಳು, ದೇವರು ಯಾವತ್ತೂ ಕೂಡ ತಲೆ ಕೊಡಿಸ್ಕೊಳ್ಳುವುದಿಲ್ಲ. ಆಯ್ತು, ಅವನು ಏನ್ ಅನುಭವಿಸ್ಬೇಕು ಅದನ್ನು ಅನುಭವಿಸಿ ಆಮೇಲೆ ಮತ್ತೊಂದು. ಕೆಲವೊಂದ್ ಸರ್ತಿ ಕೆಲವರಿಗೆ ಅನುಭವಕ್ಕೆ ಬರುವುದೇ ಇಲ್ಲ, ಕೊನೆವರೆಗೂ ಒದ್ದಾಡ್ತಾನೆ ಇರ್ತಾರೆ. ಹಾಗೆ ಪ್ರಕೃತಿಯನ್ನು ಸ್ವಲ್ಪ ಕಣ್ಣರಳಿಸಿ ನೋಡುವ ಅಭ್ಯಾಸ ಆದಾಗ ಪ್ರತಿಯೊಂದಕ್ಕೂ ಏನು ಒಂದು ಇಂಟರ್ಲಿಂಕ್ ಇರುತ್ತೆ, ಏನೊಂದು ಅದ್ಭುತವಾದ ಸಂಬಂಧ ಇರುತ್ತೆ, ಏನು ಅದರ ಆಂತರಂಗಿಕವಾದ ಭಾವನೆಗಳ ಕುಣಿತ ಇರುತ್ತೆ. ಮಳೆ ಬಂದಾಗ ನೋಡಿ ಗಿಡ ಮರಗಳು ಏನ್ ಆನಂದ ಪಡ್ತಾವೆ. ನೀವು ಸುಮ್ಮನೆ ಮೌನವಾಗಿ ಮಳೆ ಬರುವಾಗ ನಿಮ್ಮ ಕೈ ತೋಟದ ಮುಂದೆ, ಈ ಕಾರಣಕ್ಕಾದ್ರೂ ಒಂದು ಕೈ ತೋಟ ಇರಬೇಕು. ನಾವೊಂದು ನಾಲ್ಕು ನೆಟ್ಟ ಗಿಡಗಳ ಬುಡದಲ್ಲಿ ಕುಳಿತು ಮಳೆ ಬರುವಾಗ ಅವುಗಳು ನೇರ ಮಳೆಗೆ ಮೈಯೊಡ್ಡಿಕೊಂಡಿರುವಾಗ ಅವುಗಳಲ್ಲಿರುವ ನಳನಳಿಸುವಿಕೆ ಅದು ದೇವರು ಕೊಟ್ಟಂತಹ ಒಂದು ಸೌಖ್ಯ. ಉಪನಿಷತ್ತು ಹಾಗೆ ಹೇಳುತ್ತೆ. ಸಸ್ಯಗಳು ಮಳೆ ಬಂದಾಗ ಮೈ ಗರಿಗೆದರಿ ಅವುಗಳಿಗೆ ಪಾಪ ಕಾಲಿಲ್ಲ ಅನ್ನೋದಕ್ಕೆ ಅವುಗಳು ಎತ್ತಿ ಹಾರಲ್ಲ ಅಂತ ಬಿಟ್ರೆ ಅವುಗಳು ಸಂತೋಷ ಪಡುವ ರೀತಿಯನ್ನು ಅನುಭವಿಸ್ಲಿಕ್ಕೆ ಎರಡು ಕಣ್ಣು ಸಾಕಾಗುದಿಲ್ಲ. ಅವುಗಳು ದೇವರು ಕೊಟ್ಟ ದೊಡ್ಡ ಕೊಡುಗೆ ಅಂತ ಅವನಿಗೆ ಕೃತಜ್ಞತೆಯನ್ನು ಅರ್ಪಿಸ್ತಾವೆ ಅಂತ ಪ್ರಾಣ ಸೂಕ್ತ ಹೇಳುತ್ತೆ. ದೇವರು ನನಗೆ ಕೊಟ್ಟ ಈ ಸೌಭಾಗ್ಯವನ್ನ ನಾನು ಹೇಗೆ ಮರಳಿಸ್ಲಿ ಅಂತ ಪ್ರಾಣಿ ಮಾತ್ರಗಳು ಕೂಡ ಅದನ್ನು ಎಂಜಾಯ್ ಮಾಡ್ತವೆ. ಮನುಷ್ಯ ಒಬ್ಬನೇ ಗೋಡೆ ಕಟ್ಕೊಂಡು ಮೇಲೆ ಸೀಲ್ ಹಾಕೊಂಡು ಮನೆ ಒಳಗೆ ಬೆಚ್ಚಗೆ ಕೂತಿರ್ತಾನೆ, ಮೈಯೊಡ್ಡದೆ. ಅದೇನೋ ದೊಡ್ಡ ಅನಾಹುತ ಆಗ್ಬಿಡುತ್ತೆ, ಅನರ್ಥ ಆಗುತ್ತೆ, ಅಥವಾ ಹಾಗಿರುವುದು ಅದು ನಾಗರಿಕ ಸ್ಥಿತಿ ಅಲ್ಲ, ಮಳೆಗೆ ಮೈಯೊಡ್ಡುವುದು ಅಂತ. ಅಂದ್ರೆ ಇದೆಲ್ಲ ನಾವೇ ಕಲ್ಪಿಸಿಕೊಂಡ ಗೋಡೆಗಳು. ಗೋಡೆ ಅಂದ್ರೆ ನಾನಾಗ ಹೇಳಿದ್ನಲ್ಲ, ಅದು ಕಾಣುವ ಗೋಡೆ ಅಲ್ಲ, ನಾವು ಕಾಣದ ಹಾಗೆ ನಮಗೆ ನಾವೇ ಹಾಕಿಕೊಂಡ ಗೋಡೆ. ಅವರೆಲ್ಲರೂ ಕೆಟ್ಟವರು, ಅವ್ರು ಇರುವುದೇ ಹೀಗೆ, ಅವರ ವರ್ತನೆ ಹೀಗೆ, ಅವರ ಇಡೀ ಸಂತಾನವೇ ಹಾಗೆ, ಅವ್ರು ಯಾವತ್ತೂ ನಮ್ಗೆ ಉಪಕಾರಕರಲ್ಲ ಅನ್ನುವ ಈ ಅವರ ಬಗ್ಗೆ ನಮಗೆ ಮೊದಲೊಂದು ಮೂಡಿದ ಭಾವನೆಯನ್ನೇ ಎಲ್ಲರ ಮೇಲೆ ಹೇರಿಯೂ ಗೋಡೆ ಹಾಕಿಕೊಳ್ತೇವೆ. ಹಾಗೆ ಈ ಗೋಡೆ ಹಾಕಿಕೊಂಡಾಗ ಯಜ್ಞ ನಿಷ್ಪತ್ತಿ ಅನ್ನೋದು ನಿಂತು ಹೋಗುತ್ತೆ.
ಯಜ್ಞ ಅನ್ನೋದು ಎಲ್ಲರ ಉದ್ಧಾರಕ್ಕಾಗಿ, ಕೇವಲ ನನ್ನೊಬ್ಬನ ಶ್ರೇಯಸ್ಸಿಗಾಗಿ ಅಲ್ಲ. ಅದಕ್ಕೆ ಅಲ್ಲಿ ಬರುವ ಮಂತ್ರಗಳನ್ನು ನೀವು ಗಮನಿಸಿದ್ರೆ ಅರ್ಥ ಆಗುತ್ತೆ. ಎಷ್ಟೋ ಮಂತ್ರಗಳು ಮಾಡುವುದು ಇವನ ಹೆಸರು ಹೇಳಿ ಇವನ ವೈಯಕ್ತಿಕ ಆದ್ರೂ ಕೂಡ ಅಲ್ಲಿಯ ಮಂತ್ರಗಳಲ್ಲಿ ಎಷ್ಟು ಬಳಕೆ ಇದೆಯೋ ಅದೆಲ್ಲವೂ ಕೂಡ ಲೋಕದ ಎಲ್ಲರಿಗೂ ಹಿತವಾಗಲಿ. ಧ್ರುವಾದ್ಯೋ ಧ್ರುವ ಪೃಥ್ವಿ ಧ್ರುವ ಸತ್ಪರ್ವತ ಇಮೇ ಧ್ರುವಂ ವಿಶ್ವಮಿದಂ ಜಗದ್ಧ್ರುವೋ ರಾಜ ಆವಿಶಾಮಯಂ ಧ್ರುವಂತೆ ರಾಜ ವರುಣೋ ಧ್ರುವಂ ದೇವೋ ಬೃಹಸ್ಪತಿ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂಧಾ ಆರಯತಾಂ ಧ್ರುವಂ. ಇಡೀ ರಾಷ್ಟ್ರವನ್ನ ಧಾರಣೆ ಮಾಡ್ಲಿ. ಈ ಭೂಮಿ, ಈ ನೆಲ, ಅಂದ್ರೆ ಈ ಗಾಳಿ, ಈ ಆಕಾಶ, ಈ ಬೆಂಕಿ, ಈ ನೀರು, ಇದು ಎಲ್ಲವೂ ಕೂಡ ನಾವು ಕೇಳಿದ್ರು ನಾವು ಕೇಳದೇ ಇದ್ರು ಪ್ರಕೃತಿಯಲ್ಲಿ ತನ್ನ ಪಾಡಿಗೆ ತಾನು ಅವಶ್ಯಕತೆ ಇದ್ದಷ್ಟನ್ನ ರಿಲೀಸ್ ಮಾಡ್ತಾನೆ ಇರುತ್ತೆ. ಅದರಿಂದ ಬಳಕೆ ಆಗ್ತಾನೆ ಇರುತ್ತೆ. ನಮ್ಗೆ ಕಾಣುವ ಪ್ರಪಂಚ ಏನಿದೆಯೋ ಅದಕ್ಕಿಂತ ಹೆಚ್ಚಿನದ್ದು ಕಾಣದ ಪ್ರಪಂಚ ಇದೆ. ಆ ಪ್ರಪಂಚದಲ್ಲಿ ಮತ್ತು ಕಾಣುವ ಪ್ರಪಂಚದ ಜೊತೆಗೆ ಭಗವಂತನಿಗೆ ಏನು ಸಂಬಂಧ ಇದೆ ಅಂತ ಕಲ್ಪಿಸಿಕೊಂಡು ಮಾಡುವ ಪ್ರತಿಯೊಂದಕ್ಕೂ ಅವನೇ ನಿಯಾಮಕ ಅಂತ ಭಾವಿಸಿ ಒಪ್ಪಿಸುವುದಿದೆ, ಅದು ಯಜ್ಞ. ಅದಕ್ಕೆ ಸಹಕಾರಿಯಾಗಿ ಈ ಪದಾರ್ಥಗಳಲ್ಲಿ ಉಪಯೋಗಕ್ಕೆ ಬರುತ್ತೆ. ಬರೀ ಹಾಗೆ ಕಲ್ಪನೆ ಮಾಡಿಕೊಂಡು ಕೂಡಿ ಅಂದ್ರೆ ಮನಸ್ಸು ಯಾಕೋ ಒಪ್ಪಲ್ಲ ತಕ್ಷಣ. ಮತ್ತೆ ನಾವು ಹೊರಗಿನಿಂದ ಪಡೆದ ಬೆಳೆಯನ್ನ ಭಗವಂತನಿಗೆ ಒಪ್ಪಿಸಿ ತಿನ್ನುವುದು ಅನ್ನುವುದು ಅತ್ಯಂತ ಸಹಜವಾದ ಧರ್ಮವಾದಾಗ ಮಾತ್ರ ಅದರ ನಂತರ ಹೊಸತನ್ನ ಆಲೋಚನೆ ಮಾಡ್ಲಿಕ್ಕಾಗುತ್ತೆ. ಯಾರೋ ಬೈತಾರೆ ಅಂತ ನೈವೇದ್ಯ ಮಾಡುದು, ನಾವು ಅಧಾರ್ಮಿಕರು ಅಂತ ಅನ್ಕೊಳ್ತಾರೆ ಅನ್ನೋ ಭಯಕ್ಕೆ ನೈವೇದ್ಯ ಮಾಡುದು, ಇದು ಎರಡು ದಿವಸಕ್ಕೆ ಎರಡು ಹೊತ್ತಿಗೆ ನಮ್ಮನ್ನ ಆ ಕೆಲಸದಲ್ಲಿ ತೊಡಗುವಂತೆ ಮಾಡುತ್ತೆ. ಯಾವಾಗ ಅಭದ್ರತೆ ಅಂತ ಅನ್ನೋದು ಮರ್ತು ಹೋಗುತ್ತೋ, ನಾವೇ ಎಲ್ಲದರ ಅಧಿಕಾರಿಗಳು ಅಂತ ಅನ್ನಿಸ್ಲಿಕ್ಕೆ ಶುರುವಾಗುತ್ತೋ, ಆಗ ನಿಜವಾದ ಅವನ ಒಳಗಿನ ಕೆಟ್ಟ ಆಟಗಳೆಲ್ಲ ಹೊರಗೆ ಬರ್ಲಿಕ್ಕೆ ಶುರುವಾಗುತ್ತೆ. ಅವನನ್ನು ಯಾರೋ ವಿಚಾರಿಸೋರಿದ್ದಾರೆ ಎಂದಾಗ ಭಾರೀ ವಿಶೇಷವಾದ ಕಾಳಜಿ ವಹಿಸಿ ಸಜ್ಜನನ ಪರಾಕಾಷ್ಠೆಯನ್ನ ತನ್ನಲ್ಲಿ ಆವಾಹನೆ ಮಾಡಿಕೊಳ್ತಾನೆ. ಆದ್ರೆ ತನ್ನ ನಿಜವಾದ ಬುದ್ಧಿಯನ್ನ ತೋರಿಸುವುದೇ ಒಂದು ಸಂಪತ್ತು ಅಧಿಕಾರ ಚೆನ್ನಾಗಿ ಬಂದಾಗ, ಇನ್ನೊಂದು ಯಾರೂ ಇಲ್ಲದೆ ಸಂಪತ್ತು ಇಲ್ಲದೆ ಒಬ್ಬನೇ ಇದ್ದಾಗ, ಈ ಸ್ಥಿತಿಯಲ್ಲಿ ನಮ್ಮ ನೈಜ ಸ್ವರೂಪ ಅನ್ನೋದು ಹೊರಗೆ ಬರುತ್ತೆ. ಆದ್ರೆ ಭಗವಂತ ಅದಕ್ಕೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಏನೋ ಮಕ್ಕಳು ಆಟ ಆಡುವಾಗ ನಾವು ಹೇಳಿದ ಕೆಲಸ ಮರ್ತು ಹೋಗ್ತಾರೆ. ಆಗ ತಾಯಿ ನನ್ನ ಮಗುನೇ ಅಲ್ಲ ಅಂತ ಅದನ್ನ ಕಿತ್ತು ಆ ಮಗುವನ್ನ ಕಿತ್ತು ಬಿಸಾಕ್ತಾಳ. ಮಗುವಿಗೆ ಹೇಳಿರ್ತಾಳೆ, ನೋಡಲಿ ಕೆಳಗೆ ಕಸ ಬಿದ್ದಿದೆ ತೆಗಿಬೇಕ ಮಗು ಅಂತ. ಆ ಮಗು ಹೇಳುವಾಗ ಹ್ಞೂ ಅಂದ್ಬಿಟ್ಟಿರುತ್ತೆ. ಆಮೇಲೆ ತಾಯಿ ಒಳಗೋಗಿ ಬಂದು ನೋಡಿದ್ರೆ ಆ ಕಸ ಅಲ್ಲೇ ಇರುತ್ತೆ, ಮಗು ಅಲ್ಲೇ ಕೂತ್ಕೊಂಡು ಏನೋ ಬೇರೆ ಆಟ ಆಡ್ತಾ ಇರುತ್ತೆ. ಆಗ ಮತ್ತೆ ನೆನಪಿಸ್ತಾಳೆ, ನೋಡ್ ಮಗು ನನಗೆ ಆಗ್ಲೇ ಹೇಳಿದ್ದೆ ಇಡ್ಲಿಲ್ಲ, ಅಯ್ಯೋ ಅಮ್ಮ ಅದು ನಾನೇನೋ ಇನ್ನೊಂದಿಷ್ಟು ಕಸ ಆಗುತ್ತೆ ಅದನ್ನು ಒಟ್ಟಿಗೆ ಸೇರಿಸಿ ಹಾಕೋಣ ಅಂತ ಅನ್ಕೊಂಡೆ ಅಂತ ಅದರ ಪ್ರಾಮಾಣಿಕವಾದ ವರ್ತನೆಯಿಂದ ಅದನ್ನ ಪ್ರಕಟಗೊಳಿಸುತ್ತೆ. ಆದ್ರೆ ಮನುಷ್ಯ ಬೆಳೀತಾ ಬೆಳೀತಾ ದಡ್ಡ ಆಗ್ತಾನೆ ಅಥವಾ ಬೆಳೀತಾ ಬೆಳೀತಾ ಬುದ್ಧಿವಂತ ಅನ್ನುವ ಭ್ರಮೆ ಕಟ್ಟಿಕೊಳ್ತಾನೆ ಅನ್ನೋದಕ್ಕೆ ಬೇಕಾದಷ್ಟು ಕಾಣುವ ಹೊರಗಿನ ಘಟನೆಗಳನ್ನು ನಾವು ಇಲ್ಲಿ ಉದಾಹರಿಸಿಕೊಳ್ಬಹುದು. ಆದ್ರಿಂದ.
ಯಜ್ಞ ನಿಷ್ಪತ್ತಿಗಾಗಿ ತಾಸಾಂ ಹೇತುರುಚ್ಯತೆ ಏತಾಶ್ಚ ಸಹ ಯಜ್ಞೇನ ಪ್ರಜಾನಾಂ ಕಾರಣಂ ಭವೇತ್. ಯಜ್ಞಗಳು ಮತ್ತೆ ಹಿಂದೆ ಹೇಳಿದ ಧಾನ್ಯಗಳು ಸೇರಿ ಪ್ರಜೆಗಳ ಅಭಿವೃದ್ಧಿಗೆ ಕಾರಣ ಆಗಬೇಕು. ಆಸಾಂ ಹೇತುರುಚ್ಯತೆ, ಇವೆಲ್ಲರಿಗೂ ಕೂಡ ಮರಳಿ ಅವರು ಪ್ರಪಂಚದಲ್ಲಿ ತಮ್ಮ ಅಸ್ತಿತ್ವವನ್ನ ನೆಲೆ ಕಾಣುವುದಕ್ಕೆ ಈ ವಸ್ತುಗಳೆಲ್ಲ ಸಹಕಾರಿಯಾಗ್ತವೆ, ಪ್ರಜೆಗಳ ಅಭಿವೃದ್ಧಿಗೆ ಕಾರಣ ಆಗುತ್ತೆ. ಆದ್ದರಿಂದಲೇ ಜಗತ್ತಿನಲ್ಲಿರುವ ಒಳಿತು ಕೆಡುಕು, ನ್ಯಾಯ ಅನ್ಯಾಯ, ಕಾರ್ಯ ಅಕಾರ್ಯ, ತತ್ವ ಅತತ್ವ, ಈ ಎಲ್ಲ ವಿಷಯದ ಬಗ್ಗೆ ನಿರಂತರವಾಗಿ ಚರ್ಚೆ ಮಾಡ್ತಾ ಇರ್ತಾರೆ. ಯಜ್ಞ ಅದಕ್ಕೂ ಒಂದು ವೇದಿಕೆ. ಯಜ್ಞ ಅಂದ್ರೆ ಕೇವಲ ಕುಂಡದಲ್ಲಿ ಕೂತು ಬಿಸಿ ಕಾಯಿಸುವುದಲ್ಲ, ಅದು ಕೂತವನಿಗೆ ಗೊತ್ತಿರುತ್ತೆ, 5 ನಿಮಿಷ ಕಾಯಿಸ್ಕೋಬೋದು ಕ್ಯಾಂಪ್ ಫೈರ್ ಹಾಕೊಂಡಾಗೆ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ. ಏನ್ ಮಾಡ್ತಾರೆ, ನಾವು ಮಾಡ್ತೀವಲ್ವಾ ಅಂತ ಸಿಕ್ಕಿದ್ ಪಕ್ಕಿದ್ದೆಲ್ಲ ಏನೋ ಕಸಗಳನ್ನ ಹಾಕಿ ಹೊರಟೆ ಹೊಡೆಯುವ ವಿಷಯವನ್ನೆಲ್ಲ ನಾವು ಕೂಡ, ಋಷಿಗಳಿಗೆ ಚಳಿ ಆಗ್ತಿತ್ತು, ಕಟ್ಟಿಗೆ ಉರುಸಿದ್ರೆ ಬೈತಾರೆ ಕಾಡಿನಲ್ಲಿ ಜನಗಳು, ಏನ್ ನೀವು ಹೀಗ್ ಮಾಡ್ತೀರಿ ಅಂತ. ಅದಕ್ಕೆ ಒಂದು ಇದೆಲ್ಲ ತುಂಬಾ ದೊಡ್ಡ ಕರ್ತವ್ಯ, ವೇದದಲ್ಲಿ ಹೇಳಿದ್ದು ಶಾಸ್ತ್ರದಲ್ಲಿ ಹೇಳಿದ್ದು ಅಂತ ಒಂದು ಕುಂಡ ಮಾಡಿ ಅದರಲ್ಲೇ ಅವರು ಕ್ಯಾಂಪ್ ಫೈರ್ ಮಾಡ್ತಿದ್ದಿದ್ದು ಅಂತ ಹೀಗೇನೆ ಹೇಳ್ಕೊಂಡು ತಿರುಗಾಡುವಂತಹ ಮೂರ್ಖತನದ ಪರಮಾವಧಿಯ ನೋಬೆಲ್ ಕೊಡಬೇಕಾದ ತಲೆಗಳೆಲ್ಲ ಇರ್ತವೆ ಬೇಕಾದಷ್ಟು. ಅವುಗಳಿಗೆಲ್ಲ ಏನ್ ವಿಷಯ ಹೇಳಿದ್ರು ತಲೆಗೆ ತಿಳ್ಕೊಳ್ಬೇಕು ಅನ್ನೋ ಪ್ರಜ್ಞೆಯೂ ಇಲ್ಲ. ನನಗೆ ಇಂಥದ್ದು ತಿಳ್ಕೊಳ್ಳಿಕ್ಕೆ ಅವಕಾಶ ಇದೆ ಅನ್ನೋದು ಗೊತ್ತಾಗಲ್ಲ. ನಾನು ತಿಳಿದದಕ್ಕಿಂತ ಆಚೆಗೆ ಏನೂ ಇಲ್ಲ ಅಂತ ತಿಳ್ಕೊಂಡವರನ್ನು ಏನ್ ತಿಳಿಸುದು? ಅದನ್ನು ತಿಳಿಸ್ಲೂಬಾರದು ಅಂತಿದೆ. ಯಾರಿಗ್ ಬೇಕೋ ಅವ್ರಿಗೆ ತಿಳಿಸ್ಬೇಕು ಹೊರತು ಎಲ್ರಿಗೂ ನಾವೊಂದು ಫ್ರೀ ಆಗಿ ಪುಸ್ತಕ ಹಂಚುತ್ತೇವೆ ಅಂತ ನಾವೇನು ಮತಾಂತರಕ್ಕೆ ಹೊರಟಿದ್ದೆವೋ ಅಥವಾ ಧರ್ಮಾಂತರಕ್ಕೆ ಹೊರಟಿದ್ದೆವು, ನಮ್ಮ ಧರ್ಮ ಜಾಸ್ತಿ ಆದಷ್ಟು, ನಮ್ಮ ಶಕ್ತಿ ಜಾಸ್ತಿ ಆದಷ್ಟು ನಮ್ಮ ರಾಜಕೀಯ ಬಲ ಹೆಚ್ಚಾಗುತ್ತೆ, ಅದರಿಂದ ಜಗತ್ತಿನಾದ್ಯಂತ ಉಂಟಾದ ನಮ್ಮ ಧರ್ಮದಿಂದ ನಮ್ಗೆಲ್ರಿಗೂ ಕೂಡ ಮೋಕ್ಷ ಆಗುತ್ತೆ ಅಂತ ಕಲ್ಪಿಸಿಕೊಳ್ಳುವ ಧರ್ಮ ಅಲ್ಲ ಇದು. ಎಲ್ಲರಿಗೂ ಅವರವರ ಎಕ್ಸ್ಕ್ಲೂಸಿವ್ ಆದ ಸ್ವರೂಪವನ್ನ ಅಭಿವ್ಯಕ್ತಿಗೊಳಿಸ್ಲಿಕ್ಕೆ ಇರುವಂತಹ ಅವಕಾಶ ಇದು. ಪ್ರಾಜ್ಞರ ಜೊತೆಗೆ ಸೇರಿದಾಗ ಪ್ರಾಜ್ಞಾಹ ತಥೋ ಯಜ್ಞಂ ವಿತನ್ವತೆ, ಪರಾಪರ ವಿಷಯಗಳನ್ನು ಚೆನ್ನಾಗಿ ತಿಳಿದ ಇವರು ಪರ ಪರ ಅಂತ ಎದೆ ಹರ್ಕೋತಾರೆ ಹೊರತು, ತಲೆ ಹರ್ಕೋತಾರೆ ಹೊರತು ವಿಷಯವನ್ನ ತಿಳ್ಕೊಳ್ಳಿಕ್ಕೆ ಹೋಗುದಿಲ್ಲ. ಪರ ಮತ್ತು ಅಪರ ತತ್ವಗಳ ಸರಿಯಾದ ನಿಲುವೇನು, ಯಾವುದು ಎತ್ತರದಲ್ಲಿದೆ ಅಂದ್ರೆ ಅದು ಯಾಕಿದೆ, ಸುಮ್ನೆ ನಮ್ಗಿಷ್ಟ ಆಗ್ಲಿಲ್ಲ ಅದ್ಯಾಕೆ ಎತ್ತರದಲ್ಲಿದೆ, ಸುಮ್ನೆ ಇದ್ಯಾಕೆ ಕೆಳಗಿದೆ. ನೀವು ಏನೇ ಹೇಳಿ, ಒಂದು ಕಬಾಟ್ನಲ್ಲಿ ಪುಸ್ತಕವನ್ನು ಯಾವುದೋ ಕೆಳಗಿಟ್ರಿ, ಇನ್ನೊಂದು ಮೇಲಿಟ್ರಿ, ನಿಮ್ಗೆ ಶುರುವಾಯ್ತು, ಇದು ನನ್ನ ಸಬ್ಜೆಕ್ಟು, ಅದ್ರಿಂದಾಗಿ ಇದನ್ನ ಮೇಲಿಡ್ಬೇಕು, ಸರಿ ನೀವು ಹಾಗಿಟ್ಟೋದ್ರಿ. ಇನ್ನೊಬ್ಬ ಬಂದ, ಅವ್ನು ನೋಡ್ದ, ಇದು ನನಗೆ ಸಂಬಂಧಪಟ್ಟ ಸಬ್ಜೆಕ್ಟ್, ಎಲ್ಲ ಕೆಳಗಿಟ್ಬಿಟ್ಟಿದ್ದಾರೆ, ಎಲ್ಲ ತೆಗೆದು ಅವನು ಮೇಲಿಟ್ಟು, ಮೇಲಿದ್ದದ್ದೆಲ್ಲ ಕೆಳಗಿಟ್ಟ. ಇನ್ನೊಬ್ಬ ಬಂದ, ಅವನ ದೃಷ್ಟಿಯ ಪ್ರಕಾರ ಎಕನಾಮಿಕ್ಸ್ಗಿಂತ ಮುಖ್ಯವಾದದ್ದು ಯಾವ್ದಿದೆ ಪ್ರಪಂಚದಲ್ಲಿ, ಅದಿದ್ರೇನೆ ಅಲ್ಲ ಅಂತ ಅವನ್ ಮತ್ತೆ ಅದನ್ನ ಮೇಲಿಟ್ಟ. ನಂತರ ಬಂದವನು ನೋಡ್ದ, ಅಯ್ಯೋ ಎಲ್ಲದರ ಆಧಾರ ಗ್ರಂಥ ನಮಗೆ ವೇದಗಳು, ಶಾಸ್ತ್ರಗಳು, ಆದ್ರಿಂದ ಅದನ್ನ ಮೇಲಿಡಬೇಕು ಅಂತ. ಎಲ್ಲರಿಗೂ ಅವರ ಪ್ರಕಾರ ಅವ್ರು ಮಾಡಿದ್ ಸರಿ, ಅವರ ಪ್ರಕಾರ ಆಯಾ ಶಾಸ್ತ್ರದ ಹಿನ್ನೆಲೆಯಲ್ಲಿ ಯೋಚಿಸುವವನಿಗೆ ಅದೇ ಮುಖ್ಯ ಆಗತ್ತೆ. ಆದ್ರೆ ಎಲ್ಲಾ ಶಾಸ್ತ್ರಗಳ ಬಗ್ಗೆ ಗೊತ್ತಿದ್ದವನಿಗೆ ಅವನು ಹೇಳ್ತಾನೆ, ಶಾಸ್ತ್ರೇಶು ಭಾರತಂ ಸಾರಃ, ಭಾರತೇ ಗೀತಿಕಾವರ. ಎಲ್ಲ ಶಾಸ್ತ್ರಗಳಿಗಿಂತ ಸಾರಭೂತವಾದ ಶಾಸ್ತ್ರ ಯಾವುದು ಅಂದ್ರೆ ಮಹಾಭಾರತ. ವೇದಗಳ ಸಹಾಯ ಅವನಿಗೆ ಇದ್ರೆ ಅದು ಇನ್ನಷ್ಟು ಹೆಚ್ಚು ಬಲ ಕೊಡುತ್ತೆ. ಇಲ್ಲ ಅಂದ್ರು ಅವನು ತಿಳ್ಕೊಳ್ಬೇಕಾದ ವಿಷಯದಲ್ಲಿ ಅದರಿಂದ ವಾಪಸ್ ಅವನು ಎತ್ತರದ ಮೆಟ್ಟಿಲಿಗೆ ಏರ್ಲಿಕ್ಕಾಗತ್ತೆ. ಅದು ಮೆಟ್ಟಿಲದು, ಅದು ಮುಕ್ತಾಯದ ಉಪ್ಪರಿಗೆ ಅಲ್ಲ. ಯಾವತ್ತೇ ಆದ್ರೂ ಕೂಡ ನಮ್ಗೆ ಅಧ್ಯಯನದ ಸುಲಭೀಕರಣ ಅನ್ನೋದು ನಾವೇನ್ ಅನ್ಕೋದು, ದಾಸ ಸಾಹಿತ್ಯ ಕಲಿಯುವುದು ಅಂತಂದ್ರೆ ವ್ಯಾಸ ಸಾಹಿತ್ಯ ಮುಟ್ಲೇಬೇಕಾಗಿಲ್ಲ ಅಂತ. ಹಾಗಲ್ಲ, ವೇದದ ಕಡೆಗೆ ಹೋಗ್ಲಿಕ್ಕೆ ನಮ್ಗೆ ಇದೆಲ್ಲ ಸಹಾಯಕ ಅಲ್ಲ. ಹೋಗ್ಲಿಕ್ಕೆ ಆಗ್ಲಿಲ್ಲ ಅನ್ನೋರಿಗೆ ಅಯ್ಯೋ ನೀವೇನು ಚಿಂತೆ ಮಾಡ್ಬೇಡಿ, ನಿಮ್ಗೆ ಅದರಲ್ಲೇ ಬೇಕಾದ್ ಸಿಕ್ಕಿದೆ, ತಲೆಗಟ್ಟಿದ್ದವನು ಇನ್ನಷ್ಟು ಹೊಡ್ಕೊ ಅಂತ ಕೊಟ್ಟಿದ್ದಾರೆ ಅಷ್ಟೇ ಬಿಟ್ರೆ ಯಾರಿಗೂ ಸಿಗದ ಹಾಗಾಗಬೇಕು ಅಂತ ಅನ್ನೋದನ್ನ ಗಟ್ಟಿ ಮಾಡಿದ್ದು ಅಲ್ಲ, ಇದು ಎಲ್ರಿಗೂ ಸಿಗಬೇಕು ಅಂತ ಅನ್ನೋದಕ್ಕೋಸ್ಕರ ಸುಲಭ ಮಾಡಿದ್ದು ಅಲ್ಲ. ಎಲ್ರಿಗೆ ಎಲ್ಲದರಲ್ಲೂ ಪ್ರವೇಶಕ್ಕೆ ಅವರವರ ಸಾಮರ್ಥ್ಯ ಪರೀಕ್ಷೆಗೆ ಅವಕಾಶ ಇದ್ದೇ ಇರುತ್ತೆ. ಆದ್ರೆ ಅದು ಯಜ್ಞ ಸ್ವರೂಪವಾಗಿ ಚಿಂತನೆ ಮಾಡ್ಲಿಕ್ಕೆ ಏನ್ ಬೇಕೋ ಅಷ್ಟು ಬೇಸಿಕ್ ಅನ್ನ ಶಾಸ್ತ್ರದ ಸಾರ ಅಂತ ತಿಳ್ಕೊಂಡ್ರೆ ಅದು ಭಾರತದಲ್ಲಿ ಚೆನ್ನಾಗಿ ನಮಗೆ ಪರಿಗಣನೆಗೆ ಬರುವಂತದ್ದಾದ್ರಿಂದ ಜ್ಞಾನಿಗಳು ಅಂತಹ ತಥೋ ಯಜ್ಞಂ ವಿತನ್ವತೆ, ಅಂತಹ ಯಚ್ಚ ಸ್ವರೂಪತ್ವಾತ್ ಜ್ಞಾನ ಸ್ವರೂಪನಾಗಿ ಎಲ್ಲ ಕಡೆ ಇದ್ದು ಎಲ್ಲವನ್ನು ತಿಳಿದು ಎಲ್ಲದರ ಜೊತೆಗೆ ತನ್ನ ಅಸ್ತಿತ್ವವನ್ನ ಕಂಡುಕೊಂಡಂತಹ ಭಗವಂತನ ಹೆಸರು ಯಜ್ಞ. ಯಜ್ಞೋ ಯಜ್ಞಪತಿರ್ ಯಜ್ವಾ ಯಜ್ಞಾಂಗೋ ಯಜ್ಞವಾಹನ ಯಜ್ಞವೃದ್ ಯಜ್ಞಕೃದ್ ಯಜ್ಞಿ ಯಜ್ಞಭುಗ್ ಯಜ್ಞ ಸಾಧನ ಯಜ್ಞಾಂತಕೃದ್ ಯಜ್ಞ ಗುಹ್ಯಮನ್ನಮನ್ನಾದ ಏವಚ. ಎಷ್ಟು ಯಜ್ಞ ಶಬ್ದಗಳ ವೈವಿಧ್ಯನ ಸಹಸ್ರನಾಮ ತನ್ನೊಡಲಲ್ಲಿ ಹೊತ್ತುಕೊಂಡು ಮತ್ತೆ ನೂರು ನೂರು ಅರ್ಥಗಳ ಜೊತೆಗೆ ಅದು ಅಷ್ಟು ವ್ಯಾಪ್ತಿಯನ್ನು ಹೊಂದಿದೆ ಅಂದ್ರೆ ಯಜ್ಞದ ಅವಶ್ಯಕತೆ ಏನು? ಒಂದು ಬ್ರಹ್ಮ ಶಬ್ದವನ್ನು ಬಹಳ ಬಾರಿ ಬಳಸಿದ ಶಬ್ದವನ್ನು ನಾವು ಸಹಸ್ರನಾಮದಲ್ಲಿ ಕಾಣ್ತೇವೆ. ಬಿಟ್ರೆ ಹಾಗೆ ಕಂಡದ್ದು ಮತ್ತೆ ಯಜ್ಞ ಶಬ್ದ. ಅದು ಬಿಟ್ರೆ ಸ್ವಸ್ತಿ ಭುಕ್ ಸ್ವಸ್ತಿ ದಕ್ಷಿಣ ಅಂತ ಸ್ವಸ್ತಿ ಶಬ್ದ ಕೆಲವು ಕಡೆ ಕಾಣುತ್ತೆ. ಹೀಗೆ ಕೆಲವು ವಿಶಿಷ್ಟವಾದ ಯಾವ ನಾಮಗಳಿವೆಯೋ ಅವುಗಳ ಹಿಂದೆ ಅಷ್ಟೇ ಮಹತ್ವದ ಸಂಗತಿಗಳು ತುಂಬಿಕೊಂಡಿವೆ ಅನ್ನೋದು ಒಂದು ಸತ್ಯ. ಹೀಗೆ ಭಗವಂತನ ಚಿಂತನೆಗೆ ಬೇಕಾದ ಅನುಕೂಲತೆಗಳನ್ನ ಈ ಪದ್ಯಗಳಲ್ಲಿ ನಾವು ನೋಡಿದೆವು. ಮತ್ತಷ್ಟು ವಿಶೇಷವನ್ನ ಮುಂದಿನ ಚಿಂತನೆಯಲ್ಲಿ ಕಾಣೋಣ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣಮಸ್ತು.